ಸಂಘಕ್ಕೆ ಜೈ ಜವಾನ್.
ಇವತ್ತು ನಾವು ನಮ್ಮ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಳಗೋಡಿ ಅಲ್ಲ ಅಳಗೋಡಿ ಗ್ರಾಮದಲ್ಲಿ ಬೀರೇಶ್ವರ್ ಕಾರ್ಖಾನೆ, ನಮ್ಮ ಶಿವಶಂಕರಪ್ಪರ ಸಾಹೇಬ್ರದು ಇದು ಕಾರ್ಖಾನೆ. ಬಹುಶಃ ಅವರ ಬಾಗಲಕೋಟೆ ಒಳಗೆ ಕೂಡ ಒಂದು ಕಾರ್ಖಾನೆ ಐತಿ. ಇಲ್ಲಿ ಕೂಡ ಒಂದು ಒಂದು ಎರಡು ವರ್ಷ ಆತು ಈಗ ಪ್ರಾರಂಭ ಆಗಿ ಎರಡನೇ ವರ್ಷಕ್ಕೆ ಇದೆ. ಅವ್ರಿಗೂ ಕೂಡ ಇವತ್ತು ಕಾರ್ಖಾನೆಗೆ ಬಂದು ಇಷ್ಟೆಲ್ಲ ಲೇಟ್ ಆದ್ರೂ ಕೂಡ ಬೆಳಗಿಂದ್ರ ನಾವು ಆ ಮುಂಜಾನೆಂತ್ರ ಅಲ್ಲಿ ಕುಡಚಿ ಬ್ರಿಡ್ಜ್ ಬಂದ್ ಮಾಡಿ ಮಹಾರಾಷ್ಟ್ರ ಹೋಗ್ತಕ್ಕಂಥ ಕಬ್ಬನ್ನು ಕೂಡ ಬಂದ್ ಮಾಡಿದೀವಿ. ಯಾಕಂದ್ರೆ ರೇಟ್ ಘೋಷಣೆ ಮಾಡಿ ಮಹಾರಾಷ್ಟ್ರದ ಕಾರ್ಖಾನೆ ಕೂಡ ನಮ್ ಕಬ್ಬು ಒಯ್ಬೇಕು, ಮಾಲ್ ನಮ್ಮದೈತಿ, ಕಬ್ಬು ನೀ ರೇಟ್ ಘೋಷಣೆ ಮಾಡಿ ಒಯ್ಬೇಕಪ್ಪ ಅಂತೇಳಿ ನಮ್ಮೆಲ್ಲ ಹೋರಾಟಗಾರರು ಕೂಡಿ ರಸ್ತೆ ಬಂದ್ ಮಾಡಿ ಅಲ್ಲಿ ಕೂಡ ಪ್ರತಿಭಟನೆ ಆಯ್ತು. ಆ ನಂತರ ಉಗಾರ್ ಕಾರ್ಖಾನೆಗೆ ಕೂಡ ಹೋದ್ವಿ. ಉಗಾರ್ ಕಾರ್ಖಾನೆ ಹೋಗಿ ಅಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿ ಎಂ ಡಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೂ ಕೂಡ ಹೇಳಿ ಬಂದು, ಬೆಲೆ ನಿಗದಿ ಆಗಲ್ದ, ಬೆಲೆ ಘೋಷಣೆ ಮಾಡಲ್ದ ಕಾರ್ಖಾನೆಯನ್ನು ಪ್ರಾರಂಭ ಮಾಡೋಂಗಿಲ್ಲ, ತಾವು ದಯವಿಟ್ಟು ಇದ್ದಾಗ ಅಡಚಣೆ ಅಡಚಣೆ ಆಗೋದು ಬೇಡ, ಯಾವ ತೋಡ್ನಿ ಕೊಡಕ್ ಹೋಗ್ಬೇಡ್ರಿ ಅಂದ್ರೆ ಅವರು ಕೂಡ ಇಲ್ಲ, ನಾವು ರೇಟನ್ನ ಘೋಷಣೆ ಮಾಡಿ ಕಾರ್ಖಾನೆ ಮಾಡ್ಕೋತಂದ್ರು. ಆಮೇಲೆ ಆ ಯಾರೋ ಶ್ರೀಮಂತ ಪಾಟೀಲ್ ಅವರು ಯಾವ್ದು ಕೆಂಪವಾಡಲ್ಲ, ಕೆಂಪವಾಡ ಕಾರ್ಖಾನೆ ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲಿ ಕೂಡ ಹೋಗಿ ಅಲ್ಲಿರ್ತಕ್ಕಂಥ ವ್ಯವಸ್ಥಾಪಕ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕೂಡ ಅವ್ರಿಗೆ ಹೇಳಿದ್ವಿ, ಏನಾರು ಇಲ್ಲ ನಾವು ಅಡ್ವಾನ್ಸ್ ಕೊಟ್ಟಿದ್ರಿ, ನೀವು ಇವತ್ತ ಬಂದ್ರಿ ಚಲೋ ಆತು, ನಾವ್ ಇನ್ನ ಕೊಟ್ಟಿಲ್ಲ ಕಡಿಯಾಕತ್ ಹೇಳ್ರಿ ಅವ್ರು. ನೋಡಪ್ಪ ನಾಳಿಂದ್ರ ಏನಾರು ಕೊಟ್ಟಪ್ಪ ಅಂತಂದ್ರ ನಿನ್ ಗಾಡಿ ನಾವ ಏನಾರು ತೆಗೆದು ಗಾಡಿ ಬಂದ್ ಮಾಡೋದು, ಗಾಡಿ ಸುಡುದು ಇಂಥ ಪದ್ಧತಿಗಳು ಅದು ಅಂತಂದ್ರ ನೀವು ಕಾರ್ಖಾನೆ ಅವರ ಜವಾಬ್ದಾರಿ, ಹಾನಿ ಹಾಕಿರಿ ಬೇಡ. ನೀನು ಕೂಡ ಒಳ್ಳೆ ರೇಟ್ ಘೋಷಣೆ ಮಾಡು, ನಿನ್ನೂ ಕೂಡ ಮಹಾರಾಷ್ಟ್ರದಾಗ ಕಾರ್ಖಾನೆ ಅದಾವ, ಅಲ್ಲಿ ಎರಡ್ನೂರು ಮುನ್ನೂರು ಜಾಸ್ತಿ ಕೊಟ್ಟ ಮತ್ತ ಇಲ್ಲಿ ರೇಟ್ ಕಡಿಮೆ ಕೊಟ್ಟ ಈ ಉಡಾಪಿತನ ಬೇಡ. ಅಲ್ಲಿ ಹಂಗ ಇಲ್ಲಿ ಕೂಡ ಒಂದು ಯೋಗ್ಯವಾದ ಏನ್ ಇವತ್ತು ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಕೊಟ್ಟು ಚಾಲೂ ಮಾಡೋಣ, ರೈತರಿಗೆ ಮುಟ್ಟಬೇಕಾದ ಕಟಾವು ಸಾಗಾಣಿಕೆ ಹೊರತುಪಡಿಸಿ ಅಡ್ವಾನ್ಸ್ ಆಗಿ ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟು ಚಾಲೂ ಮಾಡ್ರಿ ಅಂತೇಳಿ ಕೂಡ ಇವತ್ತು ಅಲ್ಲಿ ಒತ್ತಾಯ ಮಾಡಿ ಬಂದಿವಿ. ಇವತ್ತು ಅದೇ ರೀತಿ ಶಿವ ಶಿರಗುಪ್ಪಿ ಶಿವಶಕ್ತಿ ಇವತ್ತ ಪ್ರಭಾಕರ್ ಕೋರೆ ಕಾಣಿ ಕಾರ್ಖಾನೆ ಕೂಡ ಇದೆ ಹೋಗಿ ಅಲ್ಲಿಂದ ಕೂಡ ಇಲ್ಲಿ ಇವತ್ತ ಈ ಕಾರ್ಖಾನೆ ಕೂಡ ಬಂದಿವಿ. ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳಿಗೂ ಅಷ್ಟ ತಾವೆಲ್ಲರೂ ಬೆಲೆ ನಿಗದಿ ಮಾಡ್ರಿ. ಯಾಕಪ್ಪ ಅಂದ್ರ ನಾಲ್ಕೈದು ವರ್ಷದಿಂದ ಏಳೆಂಟು ವರ್ಷದಿಂದ ಇಷ್ಟ ರೇಟ್ ತಗೊಂಡ್ರ ತಾವೆಲ್ಲ ಕಾರ್ಖಾನೆ ಅವ್ರು ಬದುಕಾತ್ರಿ, ಮತ್ತೊಂದು ಕಾರ್ಖಾನೆ ಕಟ್ತೀರಿ, ಶ್ರೀಮಂತರಾಗತ್ರಿ. ನಾವು ದುರ್ದೈವ ಮೂಲ ಕಬ್ಬು ಬೆಳೆದವ್ರು ನಾವ, ಅದನ್ನ ಕೂಸಿನಂಗ ಜೋಪಾನ ಮಾಡಿ ಹನ್ನೆರಡು ತಿಂಗಳ ಅವರ ರಕ್ತ ಸುರಿಸಿ ಬೆಳೆದು ನಮಗ್ ಯಾಕೆ ರೇಟ್ ಕೊಡ್ತಾ ಇಲ್ಲ, ಇವತ್ತು ಈ ವರ್ಷ ಕೊಟ್ಟರು ಆ ವರ್ಷ ಕೊಟ್ಟರು ಅಂತೇಳಿ ನಾವೆಲ್ಲ ಬದುಕನ್ನ ಹಾಳು ಮಾಡ್ಕೋತು. ಆದ್ರೂ ಕೂಡ ನೀವು ರೇಟ್ ಜಾಸ್ತಿ ಕೊಡತ್ತಿಲ್ಲ. ಈ ಸಲ ಆದ್ರೂ ತಾವು ಕಡ್ಡಾಯವಾಗಿ ನಾವು ನಾಲ್ಕೂವರೆ ಸಾವಿರ ರೂಪಾಯಿ ಒಂದು ಟನ್ ಕೇಳತ್ತಿದ್ವು, ಮೂರ್ ಸಾವಿರದ ಐದ್ನೂರು ರೂಪಾಯಿ ಆದ್ರೂ ಕೊಟ್ಟ ಇವತ್ತು ಅಡ್ವಾನ್ಸ್ ಆಗಿ ಕಾರ್ಖಾನೆ ಚಾಲೂ ಮಾಡ್ಲಿ ಅಂತೇಳಿ ನಮ್ಮೆಲ್ಲ ಕಬ್ಬು ಬೆಳೆಗಾರ ನಿರ್ಣಯ ಮಾಡ್ಯಾರು.
ಇಲ್ಲೇ ಪೇಟೆದಾಗಿರಲ್ಲ,
ತಾವು ಆ ನಿರ್ಣಯಕ್ಕೆ ಬದ್ಧಾಗಿ ತಾವು ಮಾಲಕರ ಜೊತೆ ಮಾತಾಡಿ ಇವತ್ತ ಕಬ್ಬಿನ ಬಿಲ್ಲನ್ನ ತಾವು ಘೋಷಣೆ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಬೇಕು.
ಇಲ್ಲಿ ಅರವಳ ಪೇಟೆ, ಅರವಳ ಪೇಟೆ ಇರೋದ್ರಿ.
ಹೋದ ಸಲದ್ದು ಇವತ್ತಿನ ಹೋದ ವರ್ಷ ನಾವು ಕಬ್ಬು ಕಳಿಸಿದ್ವು.
ಇಲ್ಲಿ ಇಲ್ಲಿ ಹೊಸ ಪೇಟೆದಾಗ ರೀ, ದೊಡ್ಡ ಪೇಟೆ.
ತಾವು ಇವತ್ತು ದೀಪಾವಳಿ ಆತು, ಮತ್ತೊಂದೆಲ್ಲ ಹಬ್ಬಗಳಾದವು, ಅದ್ರೊಳಗೆ ಏನಾರೇ ಒಂದ್ ಮೂರ್ನಾಲ್ಕು ನೂರು ರೂಪಾಯಿ ರೈತರಿಗೆ ಕೊಡ್ತೀರಿ ಅಂತೇಳಿ ನಾವು ಕೂಡ ನಿರೀಕ್ಷೆ ಇಟ್ಟಿದ್ದು.
ಅಲ್ಲಿ
ಯಾವ ಕಾರ್ಖಾನೆಯೂ ಕೊಟ್ಟಿಲ್ಲ ನಮ್ಗೆ. ಹಿಂಗಾಗಿ ನಿಮ್ ಕಾರ್ಖಾನೆಯವ್ರಗಳ ಮೇಲೆ, ಇಡೀ ಎಲ್ಲಾ ಕಾರ್ಖಾನೆಗಳ ಮೇಲೆ ಬೇಜಾರೈತಿ. ತಾವು ಒಟ್ಟ ಶ್ರೀಮಂತರಾಗ ಅವ್ರನಪ್ಪ, ನಮಗೂ ಹಬ್ಬ, ಬದುಕ, ಸ್ಕೂಲ, ಮಕ್ಕಳ ಎಜುಕೇಶನ್ ಎಲ್ಲ ಇರ್ತದೆ. ಒಂದ್ ಎರಡ್ನೂರು ಮುನ್ನೂರ ರೈತರಿಗೆ ಹಾಕ್ತಕ್ಕಂಥ ಯೋಗ್ಯತೆ ಮಾಡಲಿಲ್ಲ ಹೋದ ವರ್ಷದ. ಒಂದ್ ಐದ್ನೂರು ರೂಪಾಯಿ ಇವತ್ತ ತಾವು ಕೂಡ ಶಿವಶಂಕರಪ್ಪ ಕಾರ್ಖಾನೆಯವ್ರು ಏನಿದ್ರೆ ತಾವು ಮಾಲಕರು ತಿಳಿಸಿ ಹೋದ ಸಲದ ಒಂದ್ ಮೂರ್ನಾಲ್ಕು ಐದ್ನೂರು ರೂಪಾಯಿ ರೊಕ್ಕ ಹಾಕ್ಬೇಕು ಅನ್ನುವಂಥದ್ದು ಇವತ್ತ ತಾವು ಕಡ್ಡಾಯವಾಗಿ ನಿಮಗೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೊಂದು, ಇವತ್ತೇನ ಒಂದೂರ ಹದಿನಾಲ್ಕು ರೂಪಾಯಿ ಕೇಂದ್ರ ಸರ್ಕಾರ ಕಟಾವು ಮಾಡ್ತಕ್ಕಂಥವ್ರಿಗೆ, ಕಬ್ಬು ಕಡಿತಕ್ಕಂಥವ್ರಿಗೆ ತಾವು ಕಾರ್ಖಾನೆಯವ್ರಿಗೆ ಇಲ್ಲಿವರೆಗೆ ಕೂಡ ತಾವು ಬಾಕಿಯನ್ನು ಕೊಟ್ಟಿಲ್ಲ. ಕೆಲವು ಕಾರ್ಖಾನೆಗಳು ಕೊಟ್ಟರು. ಇದೇ ಪ್ರಭಾಕರ್ ಕೋರೆ ಕಾರ್ಖಾನೆ ಸುದೇ ಒಂದ ಒಂದ ಸಿಕ್ಸ್ಟಿ ಪರ್ಸೆಂಟ್ ಏನೋ ಕೊಟ್ಟಿರುತ್ತೆ, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಉಳ್ದೈತಿ. ಅದನ್ನು ಕೊಡ್ಬೇಕಂತೇಳಿ ಅವ್ರಿಗೆ ಖಡಕ್ಕಾಗಿ ಆರ್ಡರ್ ಮಾಡಿ ಬಂದು ಅವರು ಕೊಡ್ತು ಅಂದರು. ಎಲ್ಲಾ ಕಾರ್ಖಾನೆಗಳು ಇವತ್ತು ನಿನ್ನೆ ನಮ್ಮ ಸತೀಶ್ ಶುಗರ್ ಕಾರ್ಖಾನೆ ಹೋಗಿದ್ದು, ಅವ್ರಿಗೂ ಕೂಡ ಹೇಳಿದೀವಿ, ಎಲ್ಲಾ ಕಾರ್ಖಾನೆಯವರು ಒಂದೂರ ಹದಿನಾಲ್ಕು ರೂಪಾಯಿ ಕಡ್ಡಾಯವಾಗಿ ಕೊಡ್ಬೇಕನ್ನುವಂತ ಕಾನೂನು ಕೂಡ ಐತಿ, ಅದನ್ನ ಆದೇಶ ಮಾಡೈತಿ. ದಯವಿಟ್ಟು ತಾವು ಡಿಲೇ ಮಾಡದ ದಯವಿಟ್ಟು ಒಂದೂರ ಹದಿನಾಲ್ಕು ರೂಪಾಯಿ ಯಾಕಂದ್ರೆ ಕಬ್ಬು ಕಡಿತಕ್ಕಂಥವ್ರ ಕಬ್ಬು ಕಡ್ದಾಗನ ನಿಮಗೆ ಇಲ್ಲಿ ಬರ್ತಿರ್ತೈತಿ, ಅವ್ರ ಶ್ರಮ ಇರ್ತೈತಿ. ಆದೇಶ ಪ್ರಕಾರ ಆದೇಶನ ಕೂಡ ಪಾಲನೆ ಮಾಡ್ಲೇಬೇಕು ಅನ್ನುವಂಥದ ಇವತ್ತು ಎಲ್ಲಾ ನಮ್ಮ ಜಿಲ್ಲೆಯ ಮತ್ತು ಎಲ್ಲರ ಪರವಾಗಿ, ರೈತರ ಪರವಾಗಿ ತಮಗೆ ಒತ್ತಾಯ ಮಾಡ್ತಾ ಇದ್ದೀವಿ. ತೂಕನ್ ಕೂಡ ಸರಿಯಾಗಿ ಇಟ್ಕೋರಿ, ರಿಕವರಿ ಕೂಡ ಒಳ್ಳೆ ರಿಕವರಿಯನ್ನ ಕಬ್ಬು ತಗೊಂಬರ್ರಿ ಅಂತ ಕೂಡ ನಾವು ಕೂಡ, ಯಾಕಂದ್ರೆ ಕಬ್ಬು ರಿಕವರಿ ಕಬ್ಬು ಆತಪ್ಪ ಅಂದ್ರ ನಮಗೂ ರಿಕವರಿ ಬರ್ತಂದ್ರ ನಮಗೂ ಕೂಡ ಲಾಭ ಐತಿ. ದಯವಿಟ್ಟು ತಾವು ಗಡಬಡಿಸಿ ಕಬ್ಬು ಕಡದ ಅತಿ ಕಡಿಮೆ ಚಲೋ ಇದ್ದಾವ ಇವತ್ತ ಹನ್ನೆರಡು ಹದಿನಾಲ್ಕು ರಿಕವರಿ ಇದ್ದಾವು ಕಬ್ಬಿಗೆ ಇದ ರೇಟ, ಇವತ್ತ ಮೂರ್ ತಿಂಗಳ ಕಬ್ಬು ತಂದು ಅವಂಗೂ ಅದ ರೇಟ ಮಾಡಿ ರೈತರನ್ನ ಇವತ್ತ ನೀವ ದಿಕ್ ತೆಗಿಸಿ ನಮ್ಮನ್ನೆಲ್ಲ ಹಾಳಿ ಹಚ್ತಕ್ಕಂಥದ್ದಾಗ್ಬೇಕು. ತಾವು ಒಂದೆಲ್ಲಾ ಕಾರ್ಖಾನೆಯವ್ರು ಕೂಡಿ ಒಕ್ಕಟ್ಟಾಗಿ ಹದಿಮೂರು ಹದಿನಾಲ್ಕ ರಿಕವರಿ ಬರ್ಬೇಕ. ಯಾಕಂದ್ರೆ ನಾವು ಮೊದಲು ಅಡಸಾಲಿ ಕಬ್ಬು ಬೆಳಿತಿದ್ವಿ ಮಲ್ಲಪ್ಪನ, ಹೌದಿಲ್ರಿ? ಅವಾಗ ಹದಿಮೂರ ಹದಿನಾಲ್ಕ ರಿಕವರಿ ಬರ್ತಿತ್ತ. ಅತಿ ನೀವು ಕೊಟ್ಟಿರ್ತಕ್ಕಂಥ ಕಬ್ಬು ಬೆಳೆ ಆತು, ಇವತ್ತ ಹನ್ನೊಂದು ರಿಕವರಿ ಬರತೈತಂದ್ರ ಇದಕ್ಕೆಲ್ಲ ಬಹಳ ಇವತ್ತು ತೊಂದರೆ ಐತಿ. ಇದನ್ನೆಲ್ಲ ಕೂಡ ಸರಿ ಮಾಡ್ಕೋರಿ ಅಂತೇಳಿ ಇಡೀ ರೈತರ ಪರವಾಗಿ ತಮಗೆ ಒತ್ತಾಯ ಮಾಡ್ತಾ ತಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟ ಅಡ್ವಾನ್ಸ್ ಕೊಟ್ಟ ಘೋಷಣೆ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ತಮ್ಗೆ ಒತ್ತಾಯ ಮಾಡ್ತಾ ಇದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಮಾತಾಡ್ರಿ ಸಾಹೇಬ್ರ, ಮಾತಾಡ್ರಿ.
ಜೋರ್ ಮಾತಾಡ.
ಮೊಟ್ಟ ಮೊದಲನೇದಾಗಿ ಆ, ನಮ್ಮ ಕಾರ್ಖಾನೆಗೆ ಆಗಮಿಸಿದಂತ ಎಲ್ಲ ರೈತ ಬಾಂಧವರಿಗೆ ನಾನು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತೇನೆ. ತಾವು ಎಲ್ಲರೂ ತಮ್ಮ ಕುಟುಂಬವನ್ನ, ತಮಗೆ ಫ್ಯಾಮಿಲಿ ಎಲ್ಲ ಇದ್ರೂ ಸಹಿತ ಈ ಒಂದು ರೈತ ಸಮುದಾಯಕ್ಕೆ ಅನುಕೂಲ ಆಗಲಿ ಮತ್ತು ಒಳ್ಳೇದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡ ತಾವೇನು ಒಂದು ಹೋರಾಟ ಮಾಡಾಕ್ತಿದ್ರಿ. ಸರ್ಕಾರ ಕೂಡಲೇ ಇದನ್ನ ಗಮನಕ್ಕೆ ತಗೊಂಡು ತಮ್ಮ ಹೋರಾಟಕ್ಕೆ ಜಯ ಸಿಗಲಿ ಮತ್ತು ರೈತ ಸಮುದಾಯಕ್ಕೆ ಒಳ್ಳೇದಾಗಲಿ. ನಾವು ಸಹಿತ ಯಾವುದೇ ತಮ್ಮ ಒಂದು ತಮ್ಮ ಜೊತೆ ಚರ್ಚಿಸಲಾರ್ದೆ ಅಥವಾ ನಾವು ಬಿಲ್ ಘೋಷಣೆ ಮಾಡ ಮಾಡ್ಲಾರ್ದೆ ಕಾರ್ಖಾನೆ ಪ್ರಾರಂಭ ಮಾಡೋದಿಲ್ಲ. ನಾವು ಸಹಿತ ನಿಮಗೆ ಬೆಂಬಲ ಸೂಚಿಸ್ತೀವಿ ಅಂತಕ್ಕಂಥ ಮಾತನ್ನ ನಿಮ್ಮ ಈ ತಮ್ಮ ಮೂಲಕ ಇಚ್ಛೆ ಪಡಿಸ್ತೇನೆ.
ಆಗ್ಲಿ, ಒಳ್ಳೇದು. ಅವರ ಬೆಲೆ.